ಕೋಲಾರ ತಾಲೂಕು ತಹಶೀಲ್ದಾರ್ ಕಚೇರಿಗೆ ಉಪಲೋಕಾಯುಕ್ತ ಬಿ ವೀರಪ್ಪ ಸೋಮವಾರ ದಿಢೀರ್ ಭೇಟಿ ನೀಡಿ ಕಡತ ವಿಳಂಬ ಮಾಡ್ತಿರೋದಕ್ಕೆ, ಜನರನ್ನ ಸತಾಯಿಸ್ತಿರೋದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಶಿರಸ್ತೆದಾರ್ ಭಾಸ್ಕರ್ ಎನ್ನುವವರ ಮೊಬೈಲ್ ಪಡೆದು ಅವರ ಹಣಕಾಸು ವಹಿವಾಟನ್ನು ಪರಿಶೀಲಿಸಿದ್ರು. ಫೋನ್ ಪೇ ಹಿಸ್ಟರಿ ಪರಿಶೀಲಿಸಿದಾಗ ಒಂದು ಲಕ್ಷ ಎಂಬತ್ತು ಸಾವಿರ, ಐವತ್ತು ಸಾವಿರ, ಇಪ್ಪತ್ತು ಸಾವಿರ ಹೀಗೆ ಪದೇ ಪದೇ ಹಣ ವರ್ಗಾವಣೆಯಾಗಿರೋದು ಗೊತ್ತಾಯಿತು. ಇವರೆಲ್ಲ ಯಾರು, ಯಾಕೆ ಹಣ ಹಾಕಿದ್ದಾರೆ ಅನ್ನೋದಾಗಿ ಪ್ರಶ್ನಿಸಿದ್ರು. ಆಗ ಆ ಅಧಿಕಾರಿಯು ಗೆಳೆಯರು, ಕುಟುಂಬದವರು ಸಾಲ ಎಂದೆಲ್ಲ ತೊದಲಿದ್ರು. ಏನ್ರಿ ನೀವು ಆರ್‌ಬಿಐ ಬ್ಯಾಂಕಾ? ಇಷ್ಟೊಂದು ವ್ಯವಹಾರ ಮಾಡಿದ್ದೀರಲ್ಲ, ಈ ಅಧಿಕಾರಿಯ ಮೇಲೆ ಯಾರು ನಿಗಾ ಇಟ್ಟಿಲ್ವೇ ಅಂತ ತರಾಟೆಗೆ ತೆಗೆದುಕೊಂಡ್ರು. ಆಗ ಶಿರಸ್ತೆದಾರ್ ಬೆವರಲಾರಂಭಿಸಿದ್ರು. ಆ ಅಧಿಕಾರಿ ಮೊಬೈಲ್ನಲ್ಲಿ ಐದು ಬ್ಯಾಂಕ್ ಖಾತೆಗಳಿರೋದು ಪತ್ತೆಯಾಯಿತು. ಎಲ್ಲದರಲ್ಲಿ ಎಷ್ಟೆಷ್ಟು ವಹಿವಾಟು ನಡೆದಿದೆ ಓಪನ್ ಮಾಡಿಕೊಡು ಅಂತ ವೀರಪ್ಪ ಪಟ್ಟು ಹಿಡಿದ್ರು. ಆಗ ಆ ಶಿರಸ್ತೆದಾರ್ ಪಾಸ್ವರ್ಡ್ ಮರೆತು ಹೋಗಿದೆ ಎನ್ನುತ್ತಿದ್ದಂತೆ ಮತ್ತೆ ಕೋಪಗೊಂಡ್ರು. ಎಲ್ಲ ಪ್ರಿಂಟೌಟ್ ತೆಗೆಸ್ಕೊಡಿ ಅಂತ ತಾಕೀತು ಮಾಡಿದ್ರು.
ಏನು ಲಕ್ಷ ಲಕ್ಷ ಏನು ನಿಮ್ಮ ಹೆಸರು?
ಭಾಸ್ಕರ್.
ಭಾಸ್ಕರ್. ಏನು ಲಕ್ಷ ಲಕ್ಷ ಟ್ರಾನ್ಸ್ಫರ್ಗಳು, ಇಪ್ಪತ್ತೈದು ಸಾವಿರ ಎಲ್ಲಿ?
ಅಲ್ಲ ಸರ್, ಅದು ಟೂರ್ಗೆ ಹೋಗಿದ್ವಲ್ಲ ಸರ್ ಮೊನ್ನೆ, ಅದು ಟಿಕೆಟ್ಗೆ ಹಾಕಿ.
ಏ ನಾನು ಜೊತೆಲಿ ಬಂದಂಗೆ ಹೇಳ್ತೀಯ, ಅಲ್ಲಿ ಹೋಗಿದ್ದೆವು ಟೂರು, ನಾ ಬಂದಿದ್ನಾ?
ಹರಿದ್ವಾರ, ಪ್ರಯಾಗ.
ಪ್ರಯಾಗ್ರಾಜ್. ಏನು ಲಕ್ಷ ಖರ್ಚು ಮಾಡೋಗಿದ್ದ?
ಹ್ಞೂ ಸರ್, ಫ್ಯಾಮಿಲಿ ಹೋಗಿದ್ದು.
ಯಾರು ಲಹರಿ ಏನೋ ಎಲ್ಲ ಹಾಕಿದ್ದಾರೆ.
ಅರುಣ್ ಕುಮಾರ್ ಯಾರು?
ನಮ್ಮ ಭಾವ, ನಮ್ಮ ಆರು ಭಾವ
ಪೇ ಟು ಅರುಣ್ ಕುಮಾರ್. ನಿಮ್ಮ ಭಾವ ಒಂದು ಲಕ್ಷ ಕೊಟ್ಟಿದ್ಯಾ?
ಹ್ಞೂ ಸರ್. ಅಲ್ಲ, ಅರುಣ್ ಕುಮಾರ್ ಅವ್ರು
ಮಮ್ಮಿ ಯಾರು? ಲಕ್ಷ.
ಕ್ಲಾಸ್
ಲಹರಿ ಯಾರು?
ತಹಸೀಲ್ದಾರ್.
ನಿಮ್ಮ ಸೊಸೆ ಸರ್.
ತೊಂಬತ್ತೈದು ಸಾವಿರ. ಬಾಲಾಜಿ
ಬಾಲಾಜಿ, ಬಾಲಾಜಿ ಅವರು ಸರ್ ನಮ್ಮ ಫ್ರೆಂಡು.
ಹಾಂ ಎರಡು ಐವತ್ತು ಸಾವಿರ.
ಕ್ಯಾಶ್ ಇಸ್ಕೊಂಡ್ರು ಮಗ ಸರ್,
ಗೌತಮ್ ಗೌತಮ್ ಟು ಒಂದು ಲಕ್ಷ. ಓ, ನೀವು ಹೆಂಡತಿ ಮಕ್ಕಳಲ್ಲಿ ಒಂದೊಂದು ಲಕ್ಷ ಮೇಲೆ ಜೋರಿದ್ದೀರಿ.
ಮಗ.
ಹಾಂ.
ಇಲ್ಲ ಸರ್, ನಾನು ಟೂರ್ಗೆ ಹೋಗಿದ್ದೆ ಅಲ್ಲ.
ಏನ್ರಿ
ಮಹಾದೇವ್ ಮಹಾದೇವ್ ಯಾರು? ಇಪ್ಪತ್ತೈದು ಸಾವಿರ.
ಇದು ಬಿಟ್ರೆ ಆದಾಯ ಏನಿದೆ ರೀ ನಿಮಗೆ?
ನಮಗೆಲ್ಲ
ಒಂದು ಲ್ಯಾಕ್ ಒಂದು ಲ್ಯಾಕ್ ಒಂದು ತಿಂಗಳು ಮುಗಿದೋಗುತ್ತಲ್ಲ, ಮತ್ತೆ ಈಗ ಇಷ್ಟೆಲ್ಲ ಟ್ರಾನ್ಸಾಕ್ಷನ್ ಹೆಂಗ್ರಿ?
ಮುಗಿದು. ಇಲ್ಲ, ನಮ್ಮ ಮಿಸಸ್ ಇದ್ದಾರೆ, ನಮ್ಮ ಮಗ ಎಲ್ಲ ಬರ್ತಾರೆ.
ಎಲ್ಲಿ ಕೆಲಸ ಮಾಡ್ತಾರೆ ಅವರೆಲ್ಲ?
ಸಾಫ್ಟ್ವೇರ್ ಸರ್ ಮಗ, ಮಗ ಸಾಫ್ಟ್ವೇರ್.
ಹಾಂ, ಅವನದು ಅಕೌಂಟ್ ದುಡ್ಡು ಇರುತ್ತೆ, ನಿಮ್ಮದ್ರಿಗೆ ಯಾಕೆ ಬರುತ್ತೆ ಇದೆಲ್ಲ?
ಅಲ್ಲ, ಮೊನ್ನೆ ಟೂರ್ಗೆ ಹೋದಾಗ ಎಲ್ಲ ಹಾಕೊಂಡು ಒಟ್ಟಿಗೆ ಹಾಕಿ ಇದಕ್ಕೆ ಹಾಕಿ ಸರ್.
ಗೌತಮ್ ಐವತ್ತು ಸಾವಿರ.
ಹ್ಞೂ ಸರ್, ಮಗನ
ನಿಮಗೆ ಕಾನೂನು ಗೊತ್ತಿದೆಯಾ ಅಂದೆ? ಕೆ ಸಿ ಎಸ್ ರೂಲ್ಸ್ ಗೊತ್ತಾ?
ಏ, ಎಷ್ಟಾಯ್ತಲ್ಲಿ?
ಕಾಂಡಕ್ಟ್ ರೂಲ್ಸ್ ಗೊತ್ತಾ ನಿಮಗೆ? ಗೊತ್ತಿದೆಯಲ್ಲ ಅಷ್ಟು ಹೇಳಿ.
ಅಲ್ಲ, ಅಲ್ಲೊಂದು ಒಬ್ಬರು ಬಂದ್ಬಿಡ್ರಿ.
ಗೊತ್ತಿಲ್ಲ. ಐದು ಸಾವಿರ ಮೇಲೆ ಟ್ರಾನ್ಸಾಕ್ಷನ್.
ದೇವಯ್ಯ.
ನೀವು ಶಿಷ್ಟಾಚಾರ ಈ ಥರ ಗತಿ ಆದ್ರೆ ಏನಾಗ್ಬೇಕ್ರಿ? ಮೂವತ್ತಾರು ಸಾವಿರ ಎಲ್ಲ ಲಕ್ಷ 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 ಟ್ರಾನ್ಸಾಕ್ಷನ್, ಇಪ್ಪತ್ತೈದು ಸಾವಿರ. ದೀಕ್ಷಾ ಭಾಸ್ಕರ್ ಯಾರು?
ಮಗಳು ಸರ್ ಕೊಡ್ತೀವಿ ಸರ್, ನಾವು ಮಾಡ್ತೀವಿ ಟೀಚರ್ಸ್.
ಕೆಲಸ ಮಾಡ್ತಾರೆ ಮತ್ತು ಅವ್ರು ಯಾಕೆ ಕೊಡ್ತಾರೆ ನಿಮಗೆ?
ಟೀಚರ್ಗೆ ಎಷ್ಟು ಸಂಬಳ? ಗೌತಮ್ ಐವತ್ತು ಸಾವಿರ.
ಲಕ್ಷ ಇಪ್ಪತ್ತು ಸಾವಿರ. ನಮ್ಮ ಮಿಸಸ್ ಲಕ್ಷ ಇಪ್ಪತ್ತು ಬರುತ್ತೆ.
ಅಲ್ಲ, ನಿಮಗೆ
Two two and three lakhs.
Three lakhs ಇಲ್ಲಿಂದ ಜಾಸ್ತಿ ಟ್ರಾನ್ಸಾಕ್ಷನ್ ಆಗಿದೆ ಒಂದು ತಿಂಗಳಲ್ಲಿ, ಅಕ್ಟೋಬರಲ್ಲೇ.
ಹಲೋ,
ಅದೇ ಸರ್, ಟೂ ಇದು ಕೊಟ್ಟಿದ್ದು.
ಹಾಂ ಹಾಂ, ಎಲ್ಲಿದೀಯಾ?
ನೀವು ಪ್ರತಿ ತಿಂಗಳು ಹೋದ್ರ?
ಇಲ್ಲ, ಲಾಸ್ಟ್.
ನೀವು ಮತ್ತೆ ಮಮ್ಮಿ ಮೂವತ್ತು ಸಾವಿರ, ಏ ಲಕ್ಷ ಅಂತ ಟ್ರಾನ್ಸಾಕ್ಷನ್ ಇದೆಯಲ್ಲ ರೀ ಅಕ್ಟೋಬರಲ್ಲಿ.
ಅಕೌಂಟಲ್ಲಿ ಎಷ್ಟಿದೆ ಬ್ಯಾಲೆನ್ಸ್ ತೋರಿಸಿ.
ಅಲ್ಲಿ ಬ್ಯಾಲೆನ್ಸ್ ತೋರಿಸಿ, ಎಷ್ಟಿದೆ ಟೋಟಲ್ ಅಮೌಂಟು?
ಬ್ಯಾಲೆನ್ಸ್ ಹಾಕಿ.
ಅಲ್ಲೇ ಹಾಕು, ಬ್ಯಾಲೆನ್ಸ್ ಬರುತ್ತೆ.
ಬೇರೆದ್ರಲ್ಲಿ ಯಾವ್ದ್ರಲ್ಲ, ಅದರಲ್ಲೇ ಹಾಕಿ.
ಏನು ಹುಡುಕ್ತಾ ಇದ್ದೀರಿ?
ಟೋಟಲ್ ಎಷ್ಟು ಜನ ಇದ್ದಾರೆ ಇಲ್ಲಿ ಆಫೀಸಲ್ಲಿ?
ಅದ್ರಲ್ಲಿ ತಹಸೀಲ್ದಾರ್ ಹೆಸರೇ ಬರ್ತಿಲ್ಲ ಸರ್ ಇದರಲ್ಲಿ.
ಸಿಬ್ಬಂದಿಗಳು ಎಷ್ಟು ಜನ ಇದ್ದಾರೆ ಹೇಳಿ ಸಾಹೇಬ್ರ?
ಫಾರ್ಟಿ ನೈನ್
ನಲವತ್ತೊಂಬತ್ತು ಜನ ಇದ್ದಾರೆ.
ಇವರೇ
ಇಪ್ಪತ್ತು ಮಾಡ್ತಿದ್ರು ನೋಡಿದ್ರೆ.
ಅಲ್ಲಲ್ಲಿ ಸಾಹೇಬ್ರಿಗೆ ಮಾತಾಡಿ.
ಇಲ್ಲಿ ಮಾತಾಡು. ಬೆಳಗ್ಗೆ ಬಂದಾಗ ಹಾಕ್ತಿರು, ಎಲ್ಲಿಲ್ಲ.
ಇವತ್ತು ಹಾಕಿಲ್ಲ, ಇವತ್ತು ಹಾಕಿಲ್ಲ, ಇವತ್ತು ಸರ್.
ಇದು ಇವತ್ತದ,
ಹೌದು ಸರ್,
ಇದು
ಹೌದು ಸರ್.
ನಾಲ್ಕು ಅಕೌಂಟ್ ಇದೆ.
ಎಲ್ಲದೂ ಚೆಕ್ ಮಾಡಿ, ಎಲ್ಲ ಅಕೌಂಟ್ ಚೆಕ್ ಮಾಡ್ಕೋ, ಅಮೌಂಟ್
ಎಲ್ಲ ಅಕೌಂಟದು ಟೋಟಲ್ ಅಮೌಂಟ್
ನಿಮ್ಮ ಮೊಬೈಲ್ ಎಷ್ಟು?
ಇರ್ತಾವ.
One point two five lakhs ಇದೆ.
ಈಗ ತಗೊಳಕ್ ಪರ್ಮಿಷನ್ ತಗೋಬೇಕು ಸರ್.
ಒಂದೂವರೆ ಲಕ್ಷ ಸರ್.
ಪರ್ಮಿಷನ್ ತೊಗೊಂಡು ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ತೋರಿಸಿದ್ದೀರ?
ಕುಂಕುಮ ಬೇರೆ ಇಟ್ಟಿದ್ದಾನೆ, ನೀಟಾಗಿ ತಂಪಾಗಿದ್ದಾನೆ, ಯಾರು ಏನು ಬೇಕಾ ಮಾಡ್ಕೋಬೋದು ಅಂತ.
ಬರ್ತೀವಿ, ಕರ್ಕೊಂಡ್ಬರ್ತೀವಿ. Okay okay sir.
ಇವಾಗ ನಾನು ನೋಡಿದ್ನಲ್ಲೋ, ಒಂದೊಂದು ಲಕ್ಷ ಎರಡು ಲಕ್ಷ, ಬರೀ ನೀವು ಒಂದೂವರೆ ಲಕ್ಷ ಅಂತೀರಲ್ಲ.
ನಿಮ್ಮ ಸ್ಯಾಲ್ರಿ ಅಕೌಂಟ್ ಯಾವ್ದ್ರಲ್ಲ ಇರೋದು? ಯಾವ್ದು?
S B I.
S B I.
S B I ನೋಡಿ, ಅಕೌಂಟ್ ನಂಬರ್ ಐದು ಅಕೌಂಟ್ ನಂಬರ್ ಇದೆ. ತಿರ್ಸ್ತಾರೆ.
ನಾವು ಐವತ್ತು ಸಾವಿರ ತೊಗೊಂಡು ಒದ್ದಾಡ್ತೀವಿ.
ನಮ್ಮದು ಹದಿನಾರು ಸಾವಿರ.
ನೀವು ಶಾಂತಮ್ಮನ
ಶಾಂತಮ್ಮ ಯಾರು? ನೀವೇನಾ ಇದೆಲ್ಲನೂ ಬೋನಫೈಡ್ ಸರ್ಟಿಫಿಕೇಟ್ ಎಲ್ಲ ಇಶ್ಯೂ ಮಾಡೋದು?
ಭಾಸ್ಕರ, ನೀವು ಯಾವ ಸೆಕ್ಷನ್ ಡೀಲ್ ಮಾಡ್ತಾ ಇರೋದು? ಯಾವ ಸೆಕ್ಷನ್?
ಒಂದು ಕಡೆ ಬರುತ್ತೆ ಸರ್.
ಅದಂಗಮ್ಮ ಎಲ್ಲರೂ ಎಂಪ್ಲಾಯ್ನೇ ತಾನೆ.
ಆನ್ಸರ್ ಮಾಡಬೇಕು. ಅಟೆಂಡೆನ್ಸ್ ಹಾಕಕ್ಕಿದೆ ಇಲ್ವ ಅವ್ರಿಗೆ?
ಇಲ್ಲ, ಅಟೆಂಡೆನ್ಸ್ ಹಾಕ್ತಾರೆ ಸರ್, ಯಾರು ಹಾಕ್ತಾರೆ
ಹಾಕಲ್ಲ, ಬೇರೆ ಕಡೆ ಹಾಕ್ತಾರಲ್ಲ.
ಬರಲಿ ಸರ್.
ಡಿಕ್ಲೇರ್ ಮಾಡ್ತೀನಿ, ಬೇಕಾದ್ರೆ ಬಂದು ನಮ್ಮ ಆಫೀಸ್ ನೋಡಿ.
ತಹಸೀಲ್ದಾರು ಇನ್ನೊಬ್ರು ಯಾರು? ನಯನ ತಹಸೀಲ್ದಾರ್, ಇನ್ನೊಬ್ರು ಯಾರು?
ನಯನ ನಯನ ಮತ್ತೆ E M S second ಅಂತೆ, grade two.
Grade tahsildar both have not.
Cash back ಇಸ್ಕೊತಾರೆ.
ಏನು ಕ್ಯಾಶ್ ಬೇಕು ಸರ್? ನೀವೇನು ಟ್ರಾನ್ಸಾಕ್ಷನ್ ಮಾಡ್ತೀರಾ, ಬಡ್ಡಿ ವ್ಯವಹಾರ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ನಾವು ಕ್ಯಾಶ್ ಇಸ್ಕೊತೀವಿ ಸರ್.
Then ಹಾಂ
ಅವ್ರಿಗೆ ಕ್ಯಾಶ್ ಬ್ಯಾಂಕ್ಗೆಲ್ಲ ಇಲ್ಲ, ಲೇವಾದೇವಿ ಇಲ್ಲ ಸರ್.
ಹೌದಪ್ಪ, ನೀನೇನು ಲೇವಾದೇವಿ ಮಾಡ್ತೀನಯ್ಯ? ಮತ್ತೆ ಯಾತಕ್ಕೆ ಇಸ್ಕೊಂತೀಯ?
ಕ್ಯಾಶ್ ಹಾಕಿಸ್ಕೊಂತೀನಿ ನಾನು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ.
ಕ್ಯಾಶ್ ಖರ್ಚಿಗೆ ಅದಕ್ಕೆ ಇದಕ್ಕೆ ಬಂದು ಬೇಕಾಗ್ತದೆ ಸರ್ ನಮಗೆ.
ಓ, ನೀನು ಹಂಗಾದ್ರೆ ಇಲ್ಲಿ ಬ್ಯಾಂಕ್ ನಿಂದು ರಿಸರ್ವ್ ಬ್ಯಾಂಕಾ?
ಏನ್ ಖರ್ಚು? ಮನೆಗೆ ಹೆಂಡ್ತಿ ಊಟ ಹಾಕಲ್ಲ, ತಿಂಡಿ ಹಾಕಲ್ಲ.
You to seek your permission. ಇಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಲಕ್ಷಗಳ ಟ್ರಾನ್ಸಾಕ್ಷನ್, ಯಾರು ಟೇಕ್ ಪರ್ಮಿಷನ್? ಕಾಂಡಕ್ಟ್ ರೂಲ್ಸಲ್ಲಿ ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ ನೀನು? Why you not take action against him? Conduct ರೂಲ್ಸಲ್ಲಿ you know the conduct rules. You you can't Spend more than five thousand. ನಿಮ್ಮ ಮನೆ ಟಿ ವಿ ತಗೋಬೇಕು, ಪರ್ಮಿಷನ್ ತಗೋಬೇಕು. ನಮ್ಮ ಡಿಸ್ಟ್ರಿಕ್ಟ್ ಜಡ್ಜಸ್ಸು ಅವ್ರ ಮನೆಗೆ ಮಕ್ಕಳು ಯಾರೋ ಐದು ಸಾವಿರ ರೂಪಾಯಿ ತಗೋಬೇಕಂದ್ರೆ ಪರ್ಮಿಷನ್ ಕೊಡ್ಬೇಕು ನಾವು. It applies to also conduct rules apply everybody ಅಲ್ವಾ? ಅವರು ಎಲ್ಲರೂ ಕ್ಯಾಶ್ ಕೊಟ್ಕೊಂಡು ಇವರು ಈ ಮನೆ ಇದು ಮಾಡ್ಕೊಂಡು ಅಲ್ಲ, ನೀವು ಇದು ಮಾಡ್ತಾ ಇದ್ದೀರಾ, ರೆಗ್ಯುಲೈಸ್ ಮಾಡ್ತಾ ಇದ್ದೀರಾ ಅಮೌಂಟು.
ಇಲ್ಲ ಸರ್, ಆ ಥರ.
Then
ಸರಿ ಸರಿ.
ಒಂದ್ ಲಕ್ಷದ
ಹಾಂ, ಬರಕ್ಕೆ ಹೇಳಿ.
ಆ ಮೂರು ನನಗೆ bank accounts, five bank accounts of Shri ಏನು ಅವ್ರ ಹೆಸರು
ಇಪ್ಪತ್ತೈದು ಸಾವಿರ ಮೊಬೈಲ್ ಫೋನ್.
Bhaskar.
Bhaskar Shistedar. On careful perusal of the transactions, Tahsildar present submits uh, he has not obtained any permission from her, either pay or receive more than five thousand.
ಎಲ್ಲ ತೌಸಂಡ್ ಇದೆ ಸರ್ ಎಂಟ್ರಿ ಹೋಗೋದು ಏನೂ ಇರಲಿಲ್ಲ ಎಂಟ್ರಿ ಸೆವೆನ್ ಹಂಡ್ರೆಡ್
ಆಮೇಲೆ ಮೇಡಮ್, ನಿಮ್ಮವ್ರು ಬೆಳಗ್ಗೆ ಬಂದಾಗ ಮಾಡ್ತಾರೆ, ಹೋಗ್ಬೇಕಾದ್ರೆ ಬರಂಗಿಲ್ಲ ಮೂಮೆಂಟ್ ರಿಜಿಸ್ಟರು.
ಸರ್. ಹಾಂ ಸರ್. ಡೈರಿ ಕೊಡ್ತೀವಿ ಸರ್, ಮಂತ್ಲಿ ಡೈರಿ. ಅದನ್ನೇ ಅಟೆಂಡೆನ್ಸ್ ಆಗಿ ಡಿ ಸಿ ಆಫೀಸ್ಗೆ ಮಂತ್ಲಿ ಡೈರಿ ಸಬ್ಮಿಟ್.
ನನಗೆ ಬೇಕಾಗಿರೋದು according rules whether you have to signature attend signature ಮಾಡ್ಬೇಕಾ ಬೇಡವಾ?
ಇಲ್ಲ ಸರ್, ಎಕ್ಸಿಕ್ಯೂಟಿವ್.
ಬೇಡಲ್ಲ, ಆ ಬರ್ಕೊ, ಎಕ್ಸಿಕ್ಯೂಟಿವ್ ಇಲ್ಲ ಅಂತ ಬರ್ಕೊ. ನಾನು ಬೇರೆ ಆಫೀಸ್ ಗೊತ್ತಾದ್ರೆಲ್ಲ ಮಾಡಿರ್ತಾರೆ, ನಾವೆಲ್ಲ ಹೋಗಿದ್ದೀವಿ, ಡಿಸ್ಟಿಕ್ ಡಿಸ್ಟಿಕ್ ಹೋಗಿದ್ದೀವಿ, ಎಲ್ಲ ತಹಗಳು ಮಾಡಿರ್ತಾರೆ ಸಿಗ್ನೇಚರ್ ಅಟೆಂಡೆನ್ಸ್ ಇಲ್ಲದೆ ನೀವಿಲ್ಲ ಅಂತ.
ಅಲ್ಲ ಮೇಡಮ್, ಲೇಟ್ ಆದ್ರೂ ಪರವಾಗಿಲ್ಲ.
ಏನ ಆಚೆ ಹೋದ್ರು ಬರಂಗಿಲ್ವ ನೀನು?
ಸರ್. ಸರ್, ಯೂಶಲಿ ಡೈರಿಯಲ್ಲಿ ಎಲ್ಲೆಲ್ಲಿ ವಿಸಿಟ್ ಹೋಗಿದ್ರಿ ಅಂತ ಹೇಳಿ ಸಬ್ಮಿಟ್ ಮಾಡಿರ್ತೀವಿ ಸರ್. ಕ್ಯಾಶ್ ರಿಜಿಸ್ಟರ್ ಅಪ್ಡೇಟ್ ಮಾಡಿರ್ತೀವಿ ಸರ್.
ಇಲ್ಲಿ
ನಿಮ್ಮ ಹೆಸರೇನು?
ಸರ್, ಇವತ್ತು
ಕೆಲಸ
ಅಲ್ಲಿ ಬರ್ದ ಮೇಲೆ ಮತ್ತೆ ಅಟೆಂಡೆನ್ಸ್ ಯಾಕೆ ಮಾಡಿದ್ರೆ ಇಲ್ಲಿ ಯಾಕೆ ಹಾಕಿಲ್ಲ?
ಕ್ಯಾಶ್ ಕೊಟ್ಟು cash ಕೊಟ್ಟು Cash ಕೊಟ್ಟು
If you are exempted for attendance, no question of cash declaration. If you are exempted for attendance, no question of declaration.
ಅದರಲ್ಲಿ ಎಲ್ಲಿದೆ ಮೇಡಮ್ ಕ್ಯಾಶ್?
ಅಲ್ಲ ಯಾವಾಗ.
ಮೊದಲಿಂದ ಮೇಂಟೈನ್ ಮಾಡ್ತೀವಿ ಸರ್.
ನನಗೆ ಗೊತ್ತಿಲ್ಲಮ್ಮ, ಕಾನೂನು ಹೇಳ್ಬೇಕು ನೀವು ನನಗೆ.